ಹಾಯ್ ಗೆಳೆಯರೇ, ಈ ಕಥೆಯನ್ನ ನಾನು ಮೊದಲು ಓದಿದ್ದನ್ನ ಇಲ್ಲಿ ವಿವರಿಸುತ್ತಿದ್ದೇನೆ. ಈ ಕಥೆಯ ಎಲ್ಲ ಪ್ರಶಂಸೆಗಳನ್ನ ಲೇಖಕರಿಗೆ ಸಲ್ಲಬೇಕು. ಹಾಗೂ ಈ ಕಥೆಯಲ್ಲಿ ಬರುವಂತಹ ಯಾವುದೇ ಸನ್ನಿವೇಶ ಹಾಗೂ ಪಾತ್ರಗಳು, ಪಂಗಡಗಳು ಎಲ್ಲವೂ ಕೇವಲ ಕಾಲ್ಪನಿಕ. ಯಾರ ಮನಸ್ಸನ್ನು ನೋಯಿಸುವ ಉದ್ದೇಶವಿಲ್ಲ. ಇದು ರಾಣಿ ಸುಲ್ತಾನ ಮತ್ತು ಗುಲಾಮ ಯಾಕೂಬ್ ಕತೆ. ಕುದುರೆಯ ಮೇಲೆ ಹತ್ತಿದ ಮಹಾರಾಣಿಯನ್ನು ದಿಟ್ಟಿಸಿ ನೋಡಿ, ಎಲ್ಲ ಸರಿಯಾಗಿದೆಯಾ ಮಹಾರಾಣಿ ಎಂದ ಗುಲಾಮ ಜಲಾಲುದ್ದೀನ್ ಯಾಕೂತ್. ಆಕೆಯು ತಲೆ ಕುಣಿಸಿ ಬಹಳ ಸಿಹಿಯಾಗಿ ಮುಗುಳ್ನಕ್ಕಳು. ಅವಳ ಕಣ್ಣಲ್ಲಿ ಮಿಂಚಿ ಹೋದ ಪ್ರೇಮ ಭಾವ ಅವನನ್ನು ಬೆರಗುಗೊಳಿಸಿತು. ಗೌರ ಶರೀರದ ಎತ್ತರ ಗಾತ್ರದ ಚೆಲುವಿನ ಮಹಿಳೆ ಮುಘಲ್ ಸಾಮ್ರಾಜ್ಞಿ ಸುಲ್ತಾನ ತನ್ನ ನೋಡಿ ನಗಬೇಕೆಂದರೆ ತಾನೋ ಹೇಳಿ ಕೇಳಿ ಅವಳ ಎಕ್ಕಶ್ಚಿತ್ ಗುಲಾಮ. ಉತ್ತರ ಆಫ್ರಿಕಾದ ಅಸ್ಸೀರಿಯಾ ಭಾಗದ ಕರಿಯ ಬೇರೆ. ಆದರೂ ಇತ್ತೀಚೆಗೆ ಮಹಾರಾಣಿ ತನ್ನ ಬಗ್ಗೆ ಅತಿ ಹೆಚ್ಚು ಆಸ್ತೆ ಗಮನ ಹರಿಸುತ್ತಿರುವ ಕಾರಣವೇನು ಅವನ ಬುದ್ಧಿಗೆ ಅರಿಯದಾಗಿದೆ. ಆದರೆ ಅವನ ಗಂಡು ಮನೋಕಾಮನೆಗಳಿಗೆ ಅದು ಸಹಜವಾಗಿ ವೇದ್ಯವಾಗಿದೆ. ಅವಳಿಗೆ ತನ್ನ ಮೇಲೆ ಮನಸ್ಸಾಗಿದೆ. ಅಂದರೇನರ್ಥ? ತಮ್ಮಿಬ್ಬರಿಗೆ ಮದುವೆಯಂತೂ ಸಾಧ್ಯವಿಲ್ಲ ಎಂಬುದು ದೆಹಲಿಯ ಸುಲ್ತಾನ್ ಇಲ್ತಮಶ್ನ ಧೀರಪುತ್ರಿ ಮತ್ತು ಮೊದಲ ಮುಘಲ್ ಮಹಾರಾಣಿ ರಾಜ್ಯಭಾರ ಮಾಡಿದ ಸಾಮ್ರಾಜ್ಞಿ ರಜಿಯಾಗೆ ಅಷ್ಟು ತಿಳಿಯದೆ. ತಿಳಿದು ಸಹ ತಾನು ಹೀಗೆ ಯೋಚಿಸುವುದು ತಪ್ಪು ಎಂದು ಅರಿತರೂ ಯಾಕುತ್ ಅತ ವೇಗವಾಗಿ ಅರಮನೆಯ ಹಸಿರುಗಾವಲಿನಲ್ಲಿ ಕುದುರೆ ಅಭ್ಯಾಸ ಮಾಡುತ್ತಿದ್ದ ಚೆಲುವೆಯನ್ನು ಒಮ್ಮೆ ದಿಟ್ಟಿಸಿ ನೋಡಿದನು. ಇತ್ತೀಚೆಗೆ ಮಾತು ಮಾತಿಗೂ ತನ್ನನ್ನು ತನ್ನ ಸ್ವಂತ ಅಂತಃಪುರಕ್ಕೆ ಕರೆಯುವುದು, ಅದು ಇದು ಸ್ವಂತ ಕೆಲಸ ಮಾಡಿಸಿಕೊಳ್ಳುವುದು, ಕುಳಿತುಕೋ, ತಿನ್ನು, ಕುಡಿ ಎಂದೆಲ್ಲ ಯಾವ ಗುಲಾಮನಿಗೂ ತೋರದ ಸತ್ಕಾರ ತನಗೆ ತೋರುವುದು ಅವನಿಗೆ ಅಚ್ಚರಿ ತಂದಿತ್ತು. ಆದರೆ ಅವೆಲ್ಲ ಅರಮನೆಯ ಮಾಮೂಲಿ ಕೆಲಸಗಳು. ಆಕೆಯ ಬಳಿ ಆಗಲೇ ಹಲವಾರು ಪರಿಚಾರಕರು ಸಖಿಯರು ಇದ್ದರಲ್ಲವೇ, ಯಾರು ಬೇಕಾದರೂ ಅವೆಲ್ಲ ಮಾಡಬಹುದಾಗಿತ್ತು. ಆದರೂ ತನ್ನನ್ನೇ ಏಕೆ ಎನಿಸಿ ಗಾಬರಿಯೂ ಆಗಿತ್ತು. ಅವನಿಗೆ ಹೆಣ್ಣಿನ ಸಹವಾಸವಿರಲಿಲ್ಲ ಎಂದೇನೂ ಅಲ್ಲ. ತನ್ನ ದೇಶದಲ್ಲಿದ್ದಾಗ ತನ್ನ ಯುವ ವಿಧವೆ ಅತ್ತೆಯನ್ನೇ ಚೆನ್ನಾಗಿ ಅನುಭವಿಸಿ ಹಿಗ್ಗುವ ಹಾಗೆ ಮಾಡಿದ್ದ. ಆದರೆ ಅವನು ದೆಹಲಿಗೆ ಗುಲಾಮನಾಗಿ ಬಂದ ಮೇಲೆ ಯಾವ ಸಹವಾಸವೂ ಇರಲಿಲ್ಲ. ಅಷ್ಟರಲ್ಲಿ ಅವನ ತಮ್ಮ ಅವನ ಚಿಕ್ಕ ಗುಲಾಮ ಲಂಗದ ಅಡಿಯಲ್ಲಿ ದಿಗ್ಗನೆಂದು ಕುಳಿತಿತು. ಆಗ ಗುಲಾಮರು ಈಗಿನ ಕಾಲದ ಹೆಂಗಸರ ಸ್ಕರ್ಟ್ ಮಾದರಿಯ ಲಂಗವನ್ನು ಮೇಲೆ ಶಿರಸ್ತ್ರಾಣ, ಬೇರೆ ಶರ್ಟ್, ಜುಬ್ಬಾ ಯಾವುದೂ ಇಲ್ಲದೆ ಧರಿಸುತ್ತಿದ್ದರು. ಹೀಗೆ ಅರ್ಧ ಬಟ್ಟೆಯಲ್ಲಿ ಇರಬೇಕಾಗಿತ್ತು. ಅದು ಮುಘಲ್ ವಸ್ತ್ರ ನಿಯಮ. ಅವನಿಗೆ ಇದರಿಂದ ಇನ್ನೂ ಗಾಬರಿಯೇ ಆಯಿತು. ಇತ್ತ ಕುದುರೆ ಹತಿ ಜಿಗಿಯುತ್ತ ಓಡಿಸುತ್ತಿದ್ದ ರಜಿಯಾ ಯೋಚಿಸುತ್ತಿದ್ದಾಳೆ, ಯಾಕುತ್ನನ್ನು ಕಂಡಾಗಲೆಲ್ಲ ತಾನು ಹೆಣ್ಣು, ತನಗೂ ಅವನ ಮೋಹಕ ಕಪ್ಪು ಆಫ್ರಿಕನ್ ಮೈಕಟ್ಟಿನ ಸನಿಹ ಬೇಕು, ಗುಪ್ತವಾಗಿ ಅವನನ್ನು ಅಪ್ಪ ಬೇಕು.
ಎಂದೆಲ್ಲ ಸಹಸ್ರ ಮಧುರ ಯೋಚನೆಗಳು ಅವೇಕೆ ತಲೆ ಎತ್ತುತ್ತವೋ ಅರಿಯಳು. ಸದಾ ರಾಜ್ಯಭಾರ ಹೊಣೆ ಹೊತ್ತು ಗಂಡಿನಂತೆ ದಿಟ್ಟವಾಗಿ ಗಂಡು ಮಹಾರಾಜನ ದಿರುಸನ್ನು ಧರಿಸಿ ಆಸ್ಥಾನದಲ್ಲಿ ಕೂಡುತ್ತಿದ್ದಳಲ್ಲವೇ? ಎಲ್ಲರೂ ಬೆರಗಾಗುವಂತೆ ಆಡಳಿತವನ್ನು ಕೈಗೆ ತೆಗೆದುಕೊಂಡು ಮಗ್ನಳಾದವಳಿಗೆ ಸ್ವಲ್ಪ ಹೊತ್ತು ತನ್ನ ಬಗ್ಗೆ ಯೋಚಿಸಲು ಆಗುತ್ತಿರಲಿಲ್ಲವಲ್ಲ. ಯಾಕೂತ್ನನ್ನು ಕಂಡಾಗ ಮಾತ್ರ ಅದೇಕೋ ತನ್ನ ದಿಲ್ ಡವಗುಟ್ಟುತ್ತದೆ. ತನಗೂ ಅವನಿಗೂ ಯಾವ ಬಾಹ್ಯ ಸಾಮ್ಯವೂ ಇಲ್ಲ. ಹಾಗೆ ನೋಡಿದರೆ ಮಾಲೀಕಳು ಗುಲಾಮ ಸಂಬಂಧ ಬೇರೆ. ಆದರೂ ಅವನ ಮುಗುಳ್ನಗು, ಅವನ ಹರವಾದ ಚಿಕ್ಕಲಂಗದಂತಹ ಅವನ ಗುಲಾಮ ದಿರುಸಿನಲ್ಲಿ ಅವನ ಬಲಿಷ್ಠ ಕಾಲುಗಳು, ಅವನ ಶಕ್ತಿ ತುಂಬಿ ಬಿಸಿಲಿಗೆ ನಿಗಿನಿಗಿ ಮಿರುಗುವ ತೋಳಿನ ಕರಿ ಮಾಂಸಖಂಡಗಳು. ವಾ! ಅವನೊಂದಿಗೆ ಬಿದ್ದರೆ, ಅವನನ್ನು ವಿವಸ್ತ್ರ ಮಾಡಿ ಅಪ್ಪಿಬಿಟ್ಟರೆ ಎಂದೆಲ್ಲ ಹುಚ್ಚು ಹೊಳೆಯಂತೆ ಯೋಚನಾ ಲಹರಿ ಹರಿದಿದ್ದರೂ ರಜಿಯಾ ಕುದುರೆ ನಿಲ್ಲಿಸಿ ಇಳಿಯುವ ಸ್ಥಳ ಬಂದಿತ್ತು. ಮತ್ತೆ ಯಾಕೂತ್ ಕೈ ಹಿಡಿದು ಸೋಪಂಟ ಬಳಸಿ ದಬಾಲನೆ ಇಳಿಸಿದಾಗ ಅವನ ಮೈ ಮತ್ತೆ ತಗುಲಿಸಿ ಅವನಿಗೆ ಮುಗುಳನಕ್ಕು ಶುಕ್ರಿಯ ಎಂದು ಒಳನೆಡೆದಳು. ಅವಳ ಕಾಲ್ ಮಧ್ಯೆಯ ಕೊಂಚ ಒದ್ದೆಯಾಗಿ ಅವಳ ಉಡುಪು ಮೈಗಂಟಿ ಅವಳ ಅವಸ್ಥೆಯನ್ನು ನೆನಪು ಮಾಡಿ ಕೊಡುತ್ತಿತ್ತು. ಇದಾದ ಕೆಲವು ದಿನದ ನಂತರ ಬೆಳಿಗ್ಗೆ ಯಾಕೂತ್ಗೆ ರಜಿಯಾ ಸುಲ್ತಾನಳಿಂದ ಬುಲಾವ್ ಬಂದಿತು. ಇಂದು ತನ್ನ ಕುದುರೆ ಲಾಯವನ್ನು ಬೇರೊಬ್ಬರಿಗೆ ಒಪ್ಪಿಸಿ ಇಡೀ ದಿನವೆಲ್ಲ ಆಕೆಯ ಬಳಿ ಸಹಾಯ ಮಾಡುತ್ತಿರಬೇಕಂತೆ. ಇಂದು ದೆಹಲಿಯರ ಮಹಿಳೆಯರ ಪಾಲಿಗೆ ಅದೆಂತದೋ ವಿಶೇಷ ದಿನವಂತೆ. ಅವರೆಲ್ಲ ಮನೆಯಲ್ಲೇ ಉಳಿಯಬೇಕಂತೆ. ಸಂಪ್ರದಾಯದ ಪ್ರಕಾರ ಅವರಿಗೆಲ್ಲ ರಜೆ ಸಿಕ್ಕಿದೆ. ತನಗೆ ಆಕೆ ಇತ್ತೀಚೆಗೆ ಅಂತಃಪುರದಲ್ಲಿ ತನ್ನ ಜೊತೆಗೆ ವ್ಯವಹರಿಸಿದ ರೀತಿಯ ಬಗ್ಗೆ ನೆನೆಸಿಕೊಳ್ಳುತ್ತಿದ್ದಾನೆ. ತನ್ನ ಮುಂಭಾಗಕ್ಕೆ ಇದ್ದಕ್ಕಿದ್ದಂತೆ ಒಮ್ಮೆ ತನ್ನ ಮೃದು ಅಂಡನ್ನು ಒತ್ತಿ ತನ್ನ ಬಿಸಿ ತಮ್ಮನ ಗಾತ್ರ ಕಂಡು ಕೊಂಡಿರಲಿಲ್ಲವೇ? ಕಿಸಕ್ಕೆಂದು ನಕ್ಕು ತುಮ್ ಕ್ಯಾ ಜಾನ್ವರ್ ಹೋ, ನೀನೆಂತ ಪ್ರಾಣಿ ಎಂದು ಗೇಲಿ ಮಾಡಿದ್ದಳು ಅಲ್ಲವೇ? ಮತ್ತೊಮ್ಮೆ ಜಳ್ಕದ ಮನೆಗೆ ತನ್ನನ್ನು ಕರೆಸಿ ಬೆನ್ನುಜ್ಜು ಎಂದಿದ್ದಳು. ಅತ್ತ ತಿರುಗಿ ಹತ್ತಿರ ಬರಲು ತನ್ನ ಕಡೆಗೆ ತಿರುಗಿ ಎದೆಯ ಮೇಲಿಂದ ಕೈತೆಗೆದು ಅವಳ ಸುಫಲ ಮುಗಲ್ ಮೋಸಂಬಿಗಳ ದರ್ಶನ ನೀಡಿರಲಿಲ್ಲವೇ? ತಾನು ಗಾಬರಿಗೊಂಡು ಓಡಹತ್ತಿದಾಗ ಕಿಲಕಿಲ ನಕ್ಕಿರಲಿಲ್ಲವೇ ಪನ್ನೀರನ್ನು ತನ್ನತ್ತ ಚಿಮುಕಿಸಿ? ಇದೆಲ್ಲ ಅಲ್ಲಿ ಬೇರೆ ಸಖಿಯರು ಹೆಂಗಸರು ಇದ್ದಾಗಲೇ ಇಷ್ಟು ನಿರ್ಲಜ್ಜಳಾದವಳು. ಇನ್ನು ಇಂದು ಯಾರೂ ಇಲ್ಲದಿದ್ದರೆ ಯಾ ಪರ್ವರ್ದಿಗಾರ್ ಎಂದು ಮೇಲೆ ನೋಡಿದ. ನಿಜಕ್ಕೂ ಇಂದು ಮಹಲ್ನಲ್ಲಿ ಯಾರೂ ಇಲ್ಲ. ನಿರ್ಜನವಾದ ಸರ್ವಾಲಂಕೃತ ಚಿನ್ನದ ಮಹಲ್ ಅದುವೇ. ಎಲ್ಲೆಲ್ಲೂ ರೇಷಿಮೆ ರತ್ನಗಂಬಳಿ, ಬಣ್ಣ ಬಣ್ಣದ ಪರದೆಗಳು ಗಾಳಿಗೆ ತೇಲಾಡುತ್ತಿವೆ. ಆಗೋ ಅಲ್ಲಿ ಗುಂಡನೆಯ ದಿವಾನ್ ಮೇಲೆ ಒಬ್ಬಳೇ ಕಾದು ಕುಳಿತಿದ್ದಾಳೆ. ತನ್ನ ಕಂಡ ಕೂಡಲೇ ದಿಗ್ಗನೆದ್ದು, ಬಾ ಯಾಕುತ್, ಕಾದಿದ್ದೇನೆ ಎಂದು ಆಜ್ಞಾಪೂರ್ವಕ ದನಿಯಲ್ಲೇ ಸ್ವಲ್ಪ ಮೃದುವಾಗಿ ಕರೆದಳು. ಅದೇನು ದಿವಾನ್ ಪಕ್ಕ ಅಮೃತ ಶಿಲೆಯ ನೆಲದ ಮೇಲೆ ದೊಡ್ಡ ಚಿನ್ನದ ಹರಿವಾಣ ಪಾತ್ರೆ ಇನ್ನೂ ಹತ್ತಿರ ಬರುತ್ತಾನೆ. ಅವನೆದೆ ಆಗಲೇ ನಗಾರಿಯಂತೆ ಹೊಡೆದುಕೊಳ್ಳುತ್ತಿದೆ. ಅವಳು ಬಿಳಿ ಮಲ್ ಬಟ್ಟೆಯ ರಾತ್ರಿ ಉಡುಪು ಧರಿಸಿದ್ದಾಳೆ. ಬೆಳಗಿನ ಎಳೆಬಿಸಿಲಿನ ಹಿನ್ನೆಲೆಯಲ್ಲಿ ಅವಳ ದಷ್ಟಪುಷ್ಟ ಅವಯವಗಳೆಲ್ಲ ಸ್ಫುಟವಾಗಿ ಗೋಚರಿಸುತ್ತಿದೆ. ಅವಳೇ ಚಿನ್ನದ ಹರಿವಾಣದಲ್ಲಿ ನಿಂತು ಅವನಿಗೆ ಪಕ್ಕದ ಮೇಜಿನ ಮೇಲಿದ್ದ ಹಸಿ ಹಾಲ್ನ ಹೂಜಿ ತೋರಿದಳು. ಮೊದಲು ನಾನು ಜಳ್ಕ ಮಾಡಬೇಕು, ನೀನೇ ಮಾಡಿಸುವೆಯಂತೆ. ಅದಕ್ಕೂ ಮುನ್ನ ನನ್ನ ಮೈಕಾಂತಿ ನುಣು ಪಾಗಿರಲೆಂದು ಬಿಳಿ ಹಾಲ್ನ ಅಭಿಷೇಕ ಮಾಡಿಸಿಕೊಳ್ಳುತ್ತೇನೆ. ಈಗೋ ನನ್ನ ಬಟ್ಟೆ ತೆಗೆಯುತ್ತೇನೆ ಎಂದು ಅವನು ಉಗುಳು ನುಂಗುವಷ್ಟರಲ್ಲಿ ಸರಪರನೆ ಅದು ಹೇಗೋ ತನ್ನ ಮಲ್ಗೌನ್ ಕಿತ್ತೆಸೆದು ಅತಿ ಸಹಜವಾಗಿ ವಿವಸ್ತ್ರ ಮಾಡಿ ನಿಂತಳು. ಅವನು ಕಣ್ ಕಣ್ಣು ಬಿಟ್ಟು ನೋಡುತ್ತಾನೆ. ಅಬ್ಬಾ, ತಾನು ಊಹಿಸಿದ್ದಕ್ಕಿಂತ ಅಪ್ರತಿಮ ಬಿಳಿ ಸುಂದರೀಕೆ. ಸುಮಾರು ತನ್ನ ಗಲ್ಲದ ಎತ್ತರಕ್ಕೆ ಬರುತ್ತಾಳೆ. ವಿಶಾಲ ಬೆನ್ನಿನ ಮೇಲೆ ಹರಡಿದೆ ಗುಂಗುರ ಕೇಶರಾಶಿ. ಹಾಲ್ಗಡಲ ತೆರೆದಿ ಕಾಣುವ ಅವಳ ನಯವಾದ ಸಿಂಹಕಟಿ ಮತ್ತು ಉದರ ಪ್ರದೇಶ ವಾ ಅವಳ ಸಮತಳ ಮಧ್ಯೆ ದೃಷ್ಟಿಬೊಟ್ಟಿನಂತೆ ನಗುವ ಆಳವಾದ ನಾಭಿ. ಎರಡು ಹುಣ್ಣಿಮೆ ಚಂದ್ರಮನಂತ ತುಂಬು ಬೆಣ್ಣೆ ರಂಗಿನ ಮೋಸಂಬಿಗಳು, ತನ್ನ ಲಾಯದ ಅತ್ಯುತ್ತಮ ಕುದುರೆಗೂ ಇರದಂತ ಉದ್ದವಾದ ಮಾಂಸದ ಕಾಲುಗಳು ಅವನ ನಡುಗುವ ಕೈಗಳಿಂದ ಹಾಲ್ನ ಹೂಜಿ ಎತ್ತಲು ಬಗ್ಗಿದಾಗ ಅದರ ಕಡೆ ನೋಡಿ. ಗುಂಗುರು ಕೂದಲಿನ ಚಿಕ್ಕ ಗುಚ್ಛದ ನಡುವೆ ಉಬ್ಬಿದ ಬಾದೂಷ ಸಿಹಿಯಂತೆ ಕಾಣುವ ಅವಳ ತಂಗಿ ತೋರಿವೆ. ಮಧ್ಯೆಯ ಕಣಿವೆಯಲ್ಲಿ ಆ ಎಂತ ರಾಣಿಜೇನು ಎಂದು ಉಸಿರು ಬಿಟ್ಟ. ಇನ್ನೇನು, ಅಭಿಷೇಕಕ್ಕೆ ಇದರ ಬರಲು ನನ್ನ ಪಾಯಸ ಹಾಕಲಾಗುವುದೇ? ಅದಕ್ಕೆ ನಾನು ಬಾಣಂತಿಯಾಗಬೇಕು. ಹಾ ಆ ಎಂದು ಹಾಸ್ಯ ಮಾಡಿ ತನ್ನ ಬಿಳಿ ದಂತಪಂಕ್ತಿ ಮತ್ತು ಗುಳಿ ಬೀಳುವ ಕೆನ್ನೆ ತೋರುತ್ತಾಳೆ. ಪಕ್ಕದ ಬಂಗಾರದ ಪಂಜರದಲ್ಲಿಟ್ಟಿದ್ದ ಎರಡು ಗಿಳಿಗಳು ಕ್ಯಾ ಕ್ಯಾ ಎಂದು ಪ್ರಶ್ನಿಸ ಹತ್ತಿದವು. ಮೆದುವಾಗಿ ಅವಳ ಭುಜದಿಂದ ಹಿಡಿದು ಕೊಬ್ಬಿದ ಮೋಸಂಬಿ ಮೇಲೆ ಸುಯ್ಯೆಂದು ನೆನೆಸುತ್ತಾ ಹುಯ್ಯತೊಡಗಿದ ಯಾಕುತ್. ಆ ಹಾಲ್ನ ಧಾರೆ ಅವಳ ತೊಪಡೆ ಸಂಗಮದಲ್ಲಿ ದಿಂಡನ್ನು ದಾಟಿ ಹರಿವಾಣದಲ್ಲಿ ಶೇಖರವಾಗ ತೊಡಗಿತು. ಮುಂದೆ ಏನಾಯ್ತು ಅಂತ ಮುಂದಿನ ಭಾಗದಲ್ಲಿ ಹೇಳ್ತೀನಿ. ಫ್ರೆಂಡ್ಸ್, ಈ ಕತೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಸ್ವಾರಸ್ಯಕರ ಕತೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.